Yes, good morning.
ನಾಲ್ಕು ನಾಲ್ಕು ಐವತ್ನಾಲ್ಕು.
Time ಕೊಡಿ. ಓಕೆ, ನಾಲ್ಕು ಐವತ್ನಾಲ್ಕು ಆಗಿದೆ.
ಹ್ಞೂ, ಓಕೆ.
ಫ್ರೆಶ್ ಆಗಿ ಬರ್ತೀನಿ ನಾನು.
ಹ್ಞೂ.
A few moments later.
ಈ ಹಂಡ್ರೆಡ್ ಡೇಸ್ನ ವ್ಲಾಗಲ್ಲಿ ಇವತ್ತು ಹನ್ನೊಂದನೇ ದಿನ. ಡೈಲಿ ಇದೇ ಸಮಾಚಾರ. ಆದರೆ ಈ ನನ್ನ ಡೈಲಿ ಸಮಾಚಾರ ಒಂದಷ್ಟು ಜನಕ್ಕೆ ಹೆಲ್ಪ್ ಆಗಬಹುದು ಅಂತ ಹಂಡ್ರೆಡ್ ಡೇಸ್ ಚಾಲೆಂಜ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಬೆಳಿಗ್ಗೆ ಐದು ಗಂಟೆಗೆ ಏಳೋದು ನಿಜವಾಗ್ಲೂ ಈಸಿ ಇಲ್ಲ. ಕೆಲವೊಮ್ಮೆ ಮನಸ್ಸು ಹೇಳುತ್ತೆ ಅಯ್ಯೋ ಮಲ್ಕೋ ಅಂತ, ಆದರೂ ಹೇಳ್ತೀವಿ ಯಾಕೆ, ಅದೇ ಡಿಸಿಪ್ಲಿನ್. ಆ್ಯಂಡ್ ನನಗೆ ಮಾತ್ರ ಅಲ್ಲ, ನಿಮಗೂ ಕೂಡ. ಈಗ ಆಲ್ರೆಡಿ ತುಂಬ ಜನ ಫಾಲೋ ಮಾಡ್ತಾ ಇದ್ದೀರಾ. ನೀವು ಯಾರೆಲ್ಲ ಮಾಡ್ತಾ ಇದ್ದೀರಾ ಇವತ್ತಿನ ಈ ವ್ಲಾಗಲ್ಲಿ ಪ್ಲೀಸ್ ಕಾಮೆಂಟ್ ಮಾಡಿ. ಈ ಹಂಡ್ರೆಡ್ ಡೇಸ್ನ ವ್ಲಾಗ್ಸ್ಗಳು ಒಂದಷ್ಟು ಜನಕ್ಕೆ ಇನ್ಸ್ಪೈರ್ ಮಾಡಿದ್ರು ಸಾಕು. Good morning again. ಊರಲ್ಲಿ ಡೈಲಿ ಈ ಲೈಟ್ ಕಂಬ ಹತ್ರ ಬಂದು ಮಾತಾಡ್ತೀನಿ, ಯಾಕಂದರೆ ಇಲ್ಲಿ ಬೇರೆ ಕಡೆ ಲೈಟಿಂಗ್ಸ್ ಪ್ರಾಬ್ಲಮ್ ಇದೆ. ಸೊ ಕಾಣಿಸ್ಕೊಳ್ಳೋದು ನಾವು ಇಲ್ಲೇ, ಸೊ ಇಲ್ಲೇ ನಿಂತ್ಕೊಂಡು ಮಾತಾಡಬೇಕು. ಒಂದಷ್ಟು ಜನ ಕಾಮೆಂಟ್ ಮಾಡಿದ್ದೀರಾ ನೀವು ಮಾಡ್ತಾ ಇರೋದು ವೇಸ್ಟ್ ಅಂತ. ಅಂದರೆ ಅವರೆಲ್ಲ ಹೇಳ್ತಾ ಇಲ್ಲ, ಅವ್ರ ಮನಸ್ಥಿತಿ ನಾನು ಅರ್ಥ ಮಾಡ್ಕೊಂಡಿರೋದು. ಪಬ್ಲಿಕ್ ಪ್ಲೇಸಲ್ಲಿ ಕ್ಲೀನ್ ಮಾಡ್ತಾ ಇದೀವಲ್ಲ, ಈ ಕಾನ್ಸೆಪ್ಟು ನೀವೇನು ಮಾಡಿದ್ರು ವೇಸ್ಟು, ಜನ ಮತ್ತೆ ಕಸ ಹಾಕ್ತಾರೆ, ಮಾಡೇ ಮಾಡ್ತಾರೆ ಅಂತ. ನಾನು ಹಾಗೆ ಅನ್ಕೊಂಡ್ಬಿಟ್ರೆ ಇದೆಲ್ಲ ವೇಸ್ಟ್, ಮತ್ತೆ ಇಲ್ಲಿ ಹಾಗೆ ಮಾಡ್ತಾರೆ, ನನಗೆ ಯಾಕೆ ಬೇಕು ಅಂದರೆ ಮತ್ತೆ ಯಾರೂ ಕೂಡ ಒಳ್ಳೆ ಕೆಲಸ ಮಾಡೋಕ್ಕೆ ಮನ್ಸು ಮಾಡಲ್ಲ, ಮುಂದೆ ಬರೋದೇ ಇಲ್ಲ. ಜಾಸ್ತಿ ಇದನ್ನೇ ಎಕ್ಸ್ಪ್ಲೇನ್ ಮಾಡಲ್ಲ, ಯಾಕೆ ಅಂತ ಹೇಳಿದರೆ ನೀವೆಲ್ಲ ಮನೆ ವ್ಲಾಗ್, ಅಮ್ಮ, ಅಕ್ಕ, ಗುಡಿಯ, ಸೊ ಅವರನ್ನ ನೋಡೋಕ್ಕೆ ಇಷ್ಟಪಡ್ತೀರಾ. ಸದ್ಯಕ್ಕೆ ಇಷ್ಟೇ ಹೇಳೋದು, ಅವ್ರು ಮಾಡಲ್ಲ ಇವ್ರು ಮಾಡಲ್ಲ ಅಂತ ಹೇಳೋಕ್ಕಿಂತ ನಮ್ಮಿಂದ ಎಷ್ಟು ಆಗುತ್ತೆ ಅಷ್ಟು ಮಾಡಿ ಬೇರೆಯವರಿಗೆ ಅದು ಇನ್ಸ್ಪೈರ್ ಮಾಡ್ತಿದೆ ಅಂದರೆ ಒಳ್ಳೆಯದು. ಇದೆಲ್ಲ ನಾವು ಮತ್ತೆ ಮಾತಾಡ್ಬೋದು, ತೊಂದರೆ ಇಲ್ಲ. ಈಗ ಸದ್ಯಕ್ಕೆ ಆ ಬಸ್ ಸ್ಟ್ಯಾಂಡ್ ಫುಲ್ ಕ್ಲೀನ್ ಆಗಿದೆ. ಇಲ್ಲಿ ದೀಪ್ತಿ ಸರ್ಕಲ್ ಹತ್ರ ಇರೋ ಬಸ್ ಸ್ಟ್ಯಾಂಡು ಆಲ್ಮೋಸ್ಟ್ ಕ್ಲೀನ್ ಆಗಿದೆ. ಇವತ್ತು ನಾವು ಹೆಚ್ಚು ಗಿಡಕ್ಕೆ ನೀರು ಹಾಕೋಣ, ಯಾಕಂದರೆ ಕ್ಲೀನಿಂಗ್ ಕೆಲಸ ಅಷ್ಟಿಲ್ಲ ಸುತ್ತಮುತ್ತ. ನಾಳೆ ನಾವು ಬೇರೆ ಕಡೆ ನೋಡಬೇಕಾಗುತ್ತೆ. ಒಂದು ಪಬ್ಲಿಕ್ ಪಾರ್ಕ್ ಇದೆ ಸೌತಿಗೆರೆ ಅಂತ, ಅಲ್ಲಿ ಬೆಳಿಗ್ಗೆ ಓಪನ್ ಮಾಡಿದರೆ ಅಲ್ಲೂ ಕೂಡ ಹೋಗಿ ಸ್ವಲ್ಪ ಕ್ಲೀನ್ ಮಾಡಬಹುದು. ನಾನು ಯಾಕೆ ವಾಪಸ್ ಬಂದೆ ನಿಮಗೇನು ಗೊತ್ತು?
ನಂಗೇನು ಗೊತ್ತು? ಹ್ಞೂ.
ಪಾಪ ಇವರಿಗೂ ಗೊತ್ತಿಲ್ಲ. ನಾನು ಹೋಗಿ ವಾಪಸ್ ಬಂದೆ ಸರ್.
ಯಾಕೆ?
ಯಾಕೆ ಅಂತ ಹೇಳಿದರೆ ಎರಡು ಬಸ್ ಸ್ಟ್ಯಾಂಡ್ ಕ್ಲೀನ್ ಮಾಡಿದೆ ಎರಡು ದಿನದಿಂದ.
ಹ್ಞೂ
ಈಗ ಅಲ್ಲಿ ಕಸ ಇಲ್ಲ ಅಷ್ಟೊಂದು.
ಹ್ಞೂ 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 ಹ್ಞೂ
ಅದಕ್ಕೆ ಇವತ್ತೇನು ಮಾಡ್ಬೋದು ಹೇಳಿ? ಆ ಕೆ ಬಿ ಆಫೀಸ್ ಹತ್ರ ಇದೆಯಲ್ಲ ಕಾಂಪೌಂಡಲ್ಲಿ ಗಿಡಗಳು, ಒಂದು ಗಿಡ ಅಂತ ಅಂದ್ಕೊಂಡು ನೀರು ಹಾಕೋದು ಬೇಡ, ಎಲ್ಲ ಗಿಡಕ್ಕೂ ಹಾಕ್ಬರೋಣ ಅಂತ.
ಹ್ಞೂ ಹ್ಞೂ.
ಈಗ ಬಕೆಟ್ ಬೇಕು ನನಗೆ.
ತಗೊಂಡೋಗಿ ಯಾರ?
ಹ್ಞೂ, ಯಾಕಂದರೆ ಅಲ್ಲಿ ಆಂಟಿ ಒಬ್ರು ಇದ್ದಾರೆ, ಬಕೆಟ್ ಕೊಡ್ತಾರೆ.
ಹ್ಞೂ ಹ್ಞೂ
ನಾವಿಷ್ಟು ಬೇಗ ಹೋಗಿ ಅವ್ರಿಗೆ ಡಿಸ್ಟರ್ಬ್ ಮಾಡ್ದೆ. ನೀರು ಕೊಡ್ತಾ ಇರೋದು ಯಾರು ಗೊತ್ತಾ?
ಹ್ಞೂ.
ನಂಗೆ ಅವ್ರ ಹೆಸರು ಗೊತ್ತಿಲ್ಲ. ಬಟ್ ಅವ್ರ ಮನೆ ಕೆಲಸ ನೀವು ಮಾಡಿದ್ದೀರಾ, ಗಾರೆ ಕೆಲಸ ನೀವು ಮಾಡ್ತಾ ಇದ್ರಲ್ಲ, ಯಾರು ಹೇಳಿ?
ಹಾಂ ಹಾಂ, ಬಸ್ಮೇಟ ದೇವಸ್ಥಾನ ಪೂಜೆ ಮಾಡ್ತಿದ್ರಲ್ಲ.
ಆ ಬಸ್ತಿಮಠ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾರಲ್ಲ, ಆ ಮನೆಯವರೇ ನನಗೆ ನೀರು ಕೊಡೋದು. ನಾವು ಇಲ್ಲಿಂದನೇ ತೊಗೊಂಡೋಗೋಣ, ಯಾಕಂದರೆ ಅಲ್ಲೇನಾಗುತ್ತೆ ಗೊತ್ತಾ, ಆ ಆಂಟಿ ಪಾಪ ಮಲಗಿರ್ತಾರೆ. ಇವತ್ತು ತುಂಬ ಗಿಡಕ್ಕೆ ನೀರು ಹಾಕೋದ್ರಿಂದ. ಮತ್ತು ಇವತ್ತು ರಂಜಾನ್ ಹಬ್ಬ, ಮನೇಲೂ ಸುಮಾರು ಕೆಲಸ ಇರುತ್ತೆ. ಬೇಗ ಬಂದು ನಾವು ಮನೆಯಲ್ಲೂ ಕೈ ಜೋಡಿಸೋಣ ಅಂತ. ಫಸ್ಟು ಡೇಟ್ಸ್ ತಿನ್ನೋಣ, ಯಾಕಂದರೆ ಎನರ್ಜಿ ಬೇಕು. ಎಷ್ಟು ದಿನ ಬೇಕಾದರೂ ಉಪವಾಸ ಇದ್ಬಿಡ್ತೀನಿ, ಆದರೆ ಹಸಿವು ತಡ್ಕೊಳಕ್ಕಾಗಲ್ಲ. ಎರಡು ಬಾಳೆಹಣ್ಣು ನೋಡಿ, ಬಾಳೆಹಣ್ಣಿನ ಗೊನೆ ಈ ರೀತಿ ತರಿಸಿ ಇಟ್ಕೊಂಡ್ಬಿಟ್ಟಿದಾರಮ್ಮ, ಯಾಕಂದರೆ ನಾನು ಒಂದು ತಲೆ ತಿಂತೀನಿ ಅಂತ.
ಸೊ ಇದು ನಮ್ಮ ಮನೆ ಸಮಾಚಾರ. ಅಮ್ಮ ಅದೇ ಆ ನೀರು ಕೊಡ್ತಾರಲ್ಲ ಆಂಟಿ, ಆ ಮನೆ ಕಟ್ಟುವಾಗ ಗಾರೆ ಕೆಲಸಕ್ಕೆ ಅಮ್ಮ ಹೋಗ್ತಾಯಿದ್ರು. ನಾನು ಆಗ ಭಾಳ ಚಿಕ್ಕೋಳಿದ್ದೆ ಆಯಿತಾ, ನಂಗೆ ನೆನಪಿದೆ. ಕೆಲವು ಟೈಮ್ ನಾನು ಅಲ್ಲಿ ಅಮ್ಮನ ಹತ್ರ ಹೋಗ್ತಾ ಇದ್ದೆ. ಸೊ ನಾನಿವಾಗ ಎಲ್ಲ ಗಿಡಕ್ಕೂ ನೀರು ಹಾಕ್ಬಿಡ್ತೀನಿ. ಡೈಲಿ ವಾಕ್ ಬರ್ತೀರಾ ಇಲ್ಲಿ?
ಹ್ಞೂ, ಡೈಲಿ.
ಎಲ್ಲಿಂದ ಬರೋದು ನೀವು? ಈಗ ಅದು ಪಬ್ಲಿಕ್ ಬಸ್ ಸ್ಟ್ಯಾಂಡ್ ಅಲ್ವಾ, ಅಲ್ಲೆಲ್ಲ ತುಂಬ ಕಸ ಆಗುತ್ತೆ, ಒಂದು ಡಸ್ಟ್ಬಿನ್ ಇಡ್ಬೋದಲ್ಲ ಅಂತ ಹೇಳಿದೆ.
ಹ್ಞೂ.
ಸೊ ಅದಕ್ಕೆ ಕೇಳಿದೆ ನಾನು, ಇಲ್ಲ ಅಲ್ಲೆಲ್ಲ ಜಾಸ್ತಿ ಕಸ ಆಗಲ್ಲ, ಅಲ್ಲಿ ಇಡೋದು ಬೇಡ ಅಂದರು. ಬಟ್ ನಿಮ್ಮ ಒಪಿನಿಯನ್ ಏನು, ಪಬ್ಲಿಕ್ ಪ್ಲೇಸಲ್ಲಿ ಡಸ್ಟ್ಬಿನ್ ಇಡಬೇಕಾ ಬೇಡವಾ?
ಇಲ್ಲ, ಇಡಬೇಕು.
ಇಡಬೇಕಲ್ಲ. ನೀವು ಹೇಳಿದ್ರಾ? ಇಲ್ಲಿ ಬನ್ನಿ.
ನಾನು ಹೇಳಿ ಹೇಳಿ ನಾನು ಹೇಳಿ.
ಇವರು ಬರೀ ಹಾಗೆ ಹೇಳೋದು ಅನ್ಸುತ್ತೆ ಅಲ್ಲ.
ಇಲ್ಲ ಇಲ್ಲ, ಹೇಳಿನಿ.
ನೀವು ಹೀಗೆ ಹೇಳಿದರೆ ಕಷ್ಟ, ಯಾಕಂದರೆ ವಿಡಿಯೋ ರೆಕಾರ್ಡ್ ಆಗ್ತಿದೆ.
ಅದು ಸರಿ, ನಾನು ಹೇಳಿದ್ದೀನಿ.
ಆಯಿತು, ಅವ್ರು ಮೊನ್ನೆ ಪ್ರಾಮಿಸ್ ಮಾಡಿದರು ನಮ್ಮ ಸರ್ ಹತ್ರ ಹೇಳ್ತೀನಿ ಅಂತ. ಸೊ ಹಾಗೇನೆ ಓಕೆ, ನೋಡೋಣ.
ಸರಿ.
ಹಾಂ, thanks.
ಆಯ್ತು.
ಸರಿ, ಬೆಳಕಾಗ್ತಾ ಇದೆ. ಇಲ್ಲಿ ಒಂದಷ್ಟು ಗಿಡಗಳಿದೆ. ನಾವಿವಾಗ ಇಲ್ಲಿಂದ ಶುರು ಮಾಡೋಣ, ಯಾಕಂದರೆ ಅಲ್ಲೊಂದು ದೇವಸ್ಥಾನ ಇದೆ, ನೀರು ಅಲ್ಲೇ ಸಿಗುತ್ತೆ. ಆ್ಯಂಡ್ ಇನ್ನು ಆ ಕಡೆ ಗಿಡ ಎಲ್ಲ ನಾವು ಆಮೇಲೆ ಹಾಕೋಣ, ಅಷ್ಟೊತ್ತಿಗೆ ಆಂಟಿನೂ ಸಹ ಎದ್ದಿರ್ತಾರೆ. ಓಕೆನಾ? ಅಲ್ಲಿಂದ ಶುರು ಮಾಡಿದ್ದೀನಿ. ಈಗ ಈ ಲೈನಲ್ಲಿರೋ ಎಲ್ಲ ಗಿಡಕ್ಕೂ ನೀರು ಹಾಕ್ಬೇಕು ನಾವು. ಈ ಗಿಡಕ್ಕೆಲ್ಲ ಎಷ್ಟು ಖುಷಿ ಆಗ್ಬೋದು ಗೊತ್ತಾ? ಇವಾಗ ಮೂರು ಗಿಡ ಆಯಿತು, ಇನ್ನು ಒಂದು ಎರಡು ಮೂರು ನಾಲ್ಕು ಐದು ಆರು, ಒಂದು ಆರು ಗಿಡ ಇದೆ. ಇದು ಈ ಲೈನ್ ಫುಲ್ ಮುಗಿಸ್ಕೊಂಡ್ಬಿಡ್ತೀನಿ. ಐದನೇ ಗಿಡ, ಇನ್ನು ನಾಲ್ಕು ಗಿಡ ಇದೆ ಇಲ್ಲಿ. ಇಲ್ಲೊಂದು ಎಕ್ಕದ ಗಿಡ ಇದೆ, ಇದಕ್ಕೂ ಹಾಕೋಣ, ಇದು ತುಂಬ ಯೂಸ್ಫುಲ್ ಗಿಡ. ಆಮೇಲೆ ಅಲ್ಲೊಂದಿದೆ, ಅಲ್ಲಿ ಹಾಕೋಣ. ಏನು ಗೊತ್ತಾ, ಒಂದೆರಡು ದಿನ ನೀವು ಗಿಡಕ್ಕೆ ನೀರು ಹಾಕ್ತೀರಾ, ಆಮೇಲೆ ನಾನು ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲೇ ಕೆಲಸ ಮಾಡ್ತಿದ್ರೆ ಫುಲ್ ಟೈಮ್ ಗಿಡಕ್ಕೆ ಆ್ಯಂಡ್ ಪರಿಸರ ಕೊಡ್ತಾ ಇದ್ದೆ. ಬಟ್ ಈಗ ಪ್ರಾಬ್ಲಮ್ ಏನಂದರೆ ನಂಗೆ ಎಷ್ಟಾಗುತ್ತೋ ಅಷ್ಟು ಮಾಡೋಕ್ಕೆ ಅವಕಾಶ ಮತ್ತು ಸಮಯ ಸಿಕ್ಕಿದೆ ಅಷ್ಟೇ. ಸೊ ಒಂದು ದಿನದ ಮಟ್ಟಿಗೆ ಆ ಗಿಡಕ್ಕೆ ನೀರು ಸಿಗ್ತಾ ಇದೆ ಅಂದ್ರೂ ಸಮಾಧಾನ ಇದೆ. ಆ ಲೈನಲ್ಲಿ ನೋಡಿ, ಅಲ್ಲಿ ಗಿಡಗಳು ಕಾಣ್ತಾ ಇದೆ ಅಲ್ಲ, ಒಂದು ಏಳು ಗಿಡ ಇತ್ತು, ಅಲ್ಲಿ ನೀರು ಹಾಕಿದ್ದೀನಿ. ನಾಳೆ ನಾವು ಈ ಲೈನನ್ನು ಕಂಪ್ಲೀಟ್ ಮಾಡೋಣ. ಓಕೆ, ಆ್ಯಂಡ್ ಆಂಟಿ ಮನೆಯಿಂದನೇ ನೀರು ತೊಗೊಂಡು ಬಂದರೆ ಸಾಕು, ಇಲ್ಲಿ ಹತ್ತಿರ. ಸೊ ಗಿಡಕ್ಕೆ ನೀರು ಹಾಕೋ ಕಾರ್ಯಕ್ರಮ ಮುಗೀತು. ನಾನೇನಾದರೂ ಇಲ್ಲೇ ಇರ್ತಿದ್ರೆ ವಾರದಲ್ಲಿ ಎರಡು ಮೂರು ದಿನ ಅಂತೂ ಗಿಡಕ್ಕೆ ನೀರು ಹಾಕ್ತಿದ್ದೆ. ಇವತ್ತು ಆಂಟಿಗೆ ಆಶ್ಚರ್ಯ ಆಗಿರುತ್ತೆ, ಯಾಕೆ ಇವತ್ತು ಇವಳು ಬಂದಿಲ್ಲ ಅಂತ. ನಾಳೆ ಅವ್ರಿಗೆ ರೀಸನ್ ಕೊಡೋಣ ಯಾಕೆ ಅಂತ. ಯಾಕಂದರೆ ಇನ್ನೊಂದು ಸೈಡ್ ಗಿಡಗಳಿದೆಲ್ಲ, ಅದಕ್ಕೆ ನೀರು ಆಂಟಿ ಮನೆಯಿಂದನೇ ನೀರು ತೊಗೊಂಬರೋಣ, ಯಾಕಂದರೆ ಅದು ಹತ್ತಿರ ಆಗುತ್ತೆ, ಆ ಕಡೆ ತುಂಬ ದೂರ ಆಗ್ಬಿಡುತ್ತೆ. ನಾಳೆ ಬಸ್ ಸ್ಟ್ಯಾಂಡಲ್ಲಿ ನೋಡೋಣ ಎಷ್ಟು ಕಸ ಇರುತ್ತೆ. ಕಸ ಜಾಸ್ತಿ ಇಲ್ಲಾಂದರೆ ಗಿಡಕ್ಕೆ ಜಾಸ್ತಿ ನೀರು ಹಾಕೋಣ. ಸೊ ಇದೊಂಥರ ಬೆಳಗಿನ ನಮ್ಮ ಜವಾಬ್ದಾರಿ ಆಗ್ಬಿಟ್ಟಿದೆ. ಇನ್ನೊಂದು, ಇಲ್ಲಿ ನನ್ನನ್ನು ತುಂಬ ಜನ ಅಬ್ಸರ್ವ್ ಮಾಡ್ತಾರೆ, ನಾನು ಅವ್ರನ್ನೆಲ್ಲ ಕೇರ್ ಮಾಡಲ್ಲ. ನೀವು ಅಷ್ಟೇ, ನಿಮ್ಮ ಊರಲ್ಲಿ ನೀವೇನಾದರೂ ಗಿಡಕ್ಕೆ ನೀರು ಹಾಕ್ತಾ ಇದ್ದೀರಾ ಅಥವಾ ಪಬ್ಲಿಕ್ ಪ್ಲೇಸ್ನ ಕ್ಲೀನ್ ಮಾಡ್ತಾ ಇದ್ದೀರಾ ಅಂದರೆ ಆವಾಗ ಸ್ವಲ್ಪ ಅಧಿಕ ಪ್ರಸಂಗ ಮಾತಾಡೋರು ಬರ್ತಾರೆ, ಬೇರೆ ರೀತಿಯಲ್ಲಿ ನಿಮ್ಮನ್ನು ಡಿಮೋಟಿವೇಟ್ ಮಾಡ್ಬೋದು. ಸೊ ಯಾವುದೇ ಕಾರಣಕ್ಕೂ ಡಿಮೋಟಿವೇಟ್ ಆಗಬೇಡಿ. ನಿಮ್ಮನ್ನು ಮತ್ತು ಅವರನ್ನು ಯಾರನ್ನ ನೆಗೆಟಿವ್ ಆಗಿ ನಿಮ್ಮನ್ನು ಯಾರಾದರೂ ಡಿಮೋಟಿವೇಟ್ ಮಾಡ್ತಿದ್ದಾರಂದರೆ ಅವ್ರ ಜೊತೆ ನಿಮ್ಮನ್ನು ಕಂಪೇರ್ ಮಾಡ್ಕೋಬೇಡಿ. ಸೊ ನಿಮ್ಮ ಕೆಲಸ ನಿಮಗೇನು ಅನಿಸುತ್ತೆ ನೀವು ಮಾಡ್ತಾ ಹೋಗಿ ಅಷ್ಟೇ. ತುಂಬ ಜನ ಹೇಳ್ತಾರೆ ಇವತ್ತೊಂದಿನ ನೀರು ಹಾಕಿದ್ರೆ ಏನು, ಆ ಗಿಡ ಉಳಿಯತ್ತಾ, ಬೇಸಿಗೆ ಟೈಮ್ ಅದು ಸತ್ತೋಗುತ್ತೆ ಅಂತ. ಅರ್ಥ ಆಯ್ತಾ? ಸೊ ನಮ್ಮ ಆಲೋಚನೆ ಹೇಗಿರ್ಬೇಕಂದ್ರೆ ಇವತ್ತು ಒಂದು ದಿನ ಮಟ್ಟಿಗಾದರೂ ಆ ಗಿಡಕ್ಕೆ ನೀರು ಸಿಕ್ಕಿದೆ ಅಲ್ಲ, ಅಷ್ಟೇ ಸಾಕು. ಓಕೆ, ಸೊ ಅವ್ರು ಹೇಳೋರು ಅವ್ರು ಹೇಳ್ತಾನೆ ಇರ್ತಾರೆ, ಅದಕ್ಕೆ ನಮ್ಮ ದೇಶ ಹೀಗಿರೋದು. ನಮ್ಮ ಕರ್ತವ್ಯ ಅದು ಪಬ್ಲಿಕ್ ಪ್ಲೇಸನ್ನ ಗಲೀಜು ಮಾಡ್ದೇನೆ ನೇಚರ್ನ ಉಳಿಸೋದು ಅಷ್ಟೇ.
ನೇಚರಿಂದ ನಾವು, ನಮ್ಮಿಂದ ನೇಚರ್ ಅಲ್ಲ. ಈಗ ಹೊಸ ಗಿಡಗಳನ್ನು ಹಾಕೋದು ಬೇಡ, ಇರೋ ಗಿಡಗಳನ್ನೇ ಉಳಿಸ್ಕೊಂಡ್ರು ಸಾಕು. ಓಕೆನಾ? ಇವತ್ತಿನ ಸಮಾಚಾರ, ಇವತ್ತು ಮನೇಲಿ ಹಬ್ಬ, ಮನೇಲೂ ತುಂಬ ಕೆಲಸ ಇರುತ್ತೆ. ಇವಾಗ ಮನೆಗೆ ಹೋಗೋಣ ಬನ್ನಿ. ನಮ್ಮೂರಲ್ಲಿ ನಮ್ಮ ಏರಿಯಾದಲ್ಲಿ ಮೂರು ಟ್ಯಾಂಕ್ ಇದೆ. ನೀರು ಇಲ್ಲಿ ಫ್ಲೋ ಆಗ್ತಾ ಇದೆ, ಲೋಡ್ ಆಗಿ ಹೋಗ್ತಾ ಇರೋದು ಅಂತ ಹೇಳ್ತಾ ಇದ್ದಾರೆ. ಇಲ್ಲೊಬ್ರು ನೀರು ಬಿಡ್ತಾರೆ, ಅವ್ರು ಇದನ್ನ ಆಫ್ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀನಿ. ತುಂಬ ಸಲ ಅಬ್ಸರ್ವ್ ಮಾಡಿದ್ದೀನಿ ಮಾತ್ರ, ಇಲ್ಲಿ ತುಂಬ ನೀರು ವೇಸ್ಟ್ ಆಗುತ್ತೆ, ನೀರು ಹರ್ಕೊಂಡು ಹಂಗೆ ಹೋಗ್ತಾ ಇರುತ್ತೆ. ಮಾ ಹಾಂ
दीप्ति में पानी डालना झाड़ा। हम्म
ನೋಡಿ, ನಮ್ಮಮ್ಮ ಹೇಳ್ತಿದ್ದಾರೆ ದೀಪ್ತಿ ಸ್ಕೂಲಲ್ಲಿ ಕೂಡ ಗಿಡಗಳಿದೆ ಅಲ್ಲ, ಅಲ್ಲೂ ನೀರು ಹಾಕ್ಬೋದು ಅಂತ.
हम्म
ಎಸ್ ಮಾ, ಹಾಕ್ತೀನಿ, ಆಯಿತು, ನಾಳೆ ಅಲ್ಲಿ ಹಾಕ್ತೀನಂತೆ. ಏನು ಮಾಡ್ತಾ ಇದ್ದೀರಾ? ಇದು ಏನಕ್ಕಂತೆ ಇದೆಲ್ಲ? ನನಗ ನಾನು ತಿನ್ಬೋದಾ ಇದನ್ನ?
हम्म हम्म हम्म
ಹೀಗೆ ತಿನ್ಬೋದಲ್ಲ ನಾನು? ಹ್ಞೂ. ಯಾರಮ್ಮ ಪಪ್ಳೆಂಟ್ ತಿನ್ನೋರು? ನಾನು. ಹಾಂ ಹೌದು, ಕಟ್ ಮಾಡಿದ್ರೆ ಎಲ್ಲರೂ ತಿಂತಾರೆ. ಹಂಗೇನೆ ಮಾಡೋರಿದ್ರೆ ಮಾಡಿಸ್ಕೊಂತಾ ಇರ್ತಾರೆ. ಆಯ್ತಾ? ಎಲ್ಲಿದೆ ನೈಫು? ಈಗ ಮೇನ್ ಕೆಲಸ ನಮ್ಮದು ಪಾತ್ರೆ ತೊಳೆಯೋದು. ಇದು ನನ್ನ ಡಿಪಾರ್ಟ್ಮೆಂಟ್ ಇವಾಗ ಅಲ್ಲ, ನಿಮ್ಮದು?
ಹೌದೌದು, ನಮ್ದು ಅಡುಗೆ ಡಿಪಾರ್ಟ್ಮೆಂಟ್.
ಅಡುಗೆ ಡಿಪಾರ್ಟ್ಮೆಂಟ್ ಅಲ್ಲ ನಿಮ್ಮದು. ಈ ಸಲ ಆ್ಯಕ್ಚುಲಿ ಹಬ್ಬ ಇವಳಿಗೇನೆ. ಮೆಹಂದಿ ಎಲ್ಲ ಹಚ್ಕೊಂಡು, ಇದು ಮೆಹಂದಿ ಹಚ್ಚಿರೋದು ಪಕ್ಕದ ಮನೆ ಹುಡುಗಿ ಅನು ಅಂತ, ಚೆನ್ನಾಗಿ ಹಚ್ಚಿದಾಳಲ್ಲ, ಡಿಸೈನ್ ಚೆನ್ನಾಗಿದೆ ಅಲ್ಲ.
ಹ್ಮ್ ಚೆನ್ನಾಗಿ ಹಚ್ಚಿದಾಳ. ಹ್ಮ್ ಹೌದು.
ನಿಜವಾಗ್ಲೂ ಮಕ್ಕಳಿಗೆ ಹಲ್ಲು ಉಜ್ಜಿಸೋದು ಎಷ್ಟು ಕಷ್ಟ ಮಾರೈತಿ ಅಲ್ಲ.
ಮು ಮು ಮು
ಹಾಂ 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 ಹಲ್ಲೊಂದು ಉಜ್ಜಲ್ಲ ಸಿ. ಅಯ್ಯೋ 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 ಅಯ್ಯೋ.
ಈ ಎಲ್ಲರೂ ಈ ಮಾಡಿ ಈ ಮಾಡಿ
ಈ ಮಾಡಿ ಎಲ್ಲ ಈ ಮಾಡಿ ಈ ಆಯ್ತು ಶನ, ನಂಗೆ ಉಜ್ಜೆ, ನನ್ನ ಹಲ್ಲು ಉಜ್ಜು ತಗೋ.
ಈ ನೋಡಲ್ಲಿ, ಅಲ್ಲಿ ನೋಡಲ್ಲ, ಎಲ್ಲರೂ ಈ ಮಾಡ್ತಿದ್ದಾರೆ. ಹ್ಮ್, ಬಾರೆ ಬಾರೆ.
ಹ್ಞೂ ಶೋ ದೇವ್ರೇ, ನಾನೇನು ಹೇಳಿದ್ ನಿಂಗೆ? ನಾನು ಹಿಂದೆ ಹಿಂದೆ ಬರ್ಬೇಡ ನೀನಂತ ತಾನೇ ಹೇಳಿದ್ದು. ಬರ್ಬೇಡ
ಬರ್ತೀನಿ
ಬರ್ಬೇಡ ಅಷ್ಟೇ, ಬರಬಾರ್ದು.
ಬರ್ತೀನಿ.
ಹ್ಞೂ ಇಲ್ಲ ಇಲ್ಲ. ಏನದು ಅದೇನದು ರಾಗ? ಆ ಹಲ್ಲುಜ್ಜು ಅಂದ್ರೆ ಹಲ್ಲುಜ್ಜಕ್ಕಾಗಲ್ಲ ಇವಳಿಗೆ. ಗುಡಿಯ papaya, I I I papaya. ಹ್ಞೂ
Thank you.
पानी पीबेटा।
Welcome ಬೋಲಿಯೇ, welcome.
Welcome. ಹ್ಞೂ ಎಲ್ಲಿಗೆ ಹೋಗ್ತಾ ಇದೀಯಾ? ಇಲ್ಲೇ ಕುತ್ಕೊಂಡು ತಿನ್ಬೋದು ಬಾ, ಎಲ್ಲರೂ ಇಲ್ಲೇ ಇದ್ದೀವಿ ನಾವು. ಸಬ್ಬಿ ಹ್ಯಾಂಚೀನಾ ಹ್ಯಾಂಚ್ ಬೈಟ್ಲೆ.
ನಾನೇ ಮಾತಾಡಲ್ಲ ಅಂತೆ.
ನೀನು ಮಾತಾಡಲ್ವಾ? ನಾನು ಮಾತಾಡಲ್ಲ ನಿನ್ನ ಹತ್ರ ಇವತ್ತು.
ಅಟ್ಟೆ ಮಟ್ಟೆ ಬೋಲೋ ಗುಡಿಯಾ, ಅಟ್ಟೆ ಮಟ್ಟೆ.
ಅಟ್ಟೆ ಮೊಟ್ಟೆ ಕೋಳಿ ಮೊಟ್ಟೆ ನಿನ್ನ ಚಾಳಿ ಬಿಟ್ಟೆ ಬಿಟ್ಟೆ ಠೂ ಠೂ ಠೂ.
ಟೂ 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 ಗುಡಿಯಾ.
ಮಾತಾಡ್ಬೇಡ ನನ್ನ ಹತ್ರ ಗುಡಿಯ. ಅದೆಲ್ಲ ಕೀಳ್ಬಾರ್ದು, ಕೀಳ್ಬಾರ್ದು.
ನೋವಾಗಿದೆ.
ಹ್ಞೂ ನೋವಾಗುತ್ತೆ, ಗಿಡಕ್ಕೂ ನೋವಾಗುತ್ತೆ.
ಇದಕ್ಕೆ
ನೋವಾಗಿದ್ದೆ.
ಈಗ ಎಕ್ಸಸೈಸ್ ಮಾಡೋಣ. ಮುಖ ಎಲ್ಲದ್ ನೋಡು. ಅಯ್ಯೋ ಅಯ್ಯೋ, ಎಲ್ಲರಿಗೂ ಹ್ಯಾಪಿ ರಂಜಾನ್ ಹೇಳು, ಈದ್ ಮುಬಾರಕ್ ಅಂತ ಹೇಳು.
ಅಯ್ಯೋ ಹೇಳು.
ಎಕ್ಸಸೈಸ್ ಒಂದು ಮುಗಿಸುವ. ಎಲ್ಲ ಹತ್ತಬೇಕಂತೆ, ಎಲ್ಲ ಹತ್ತಬೇಕಂತೆ.
ಮೇಡಮ್ ಅವರೇ ಇಲ್ಲಿ ಬನ್ನಿ. ಹೆಂಗೂ ಅಪ್ಪರ್ ಬಾಡಿ ಎಕ್ಸಸೈಸ್ ಮಾಡ್ತಾ ಇದೀಯಾ, ಅದೊಂಚೂರು ತೆಕ್ಕೊಟ್ಬಿಡು. ಆ ದೊಡ್ಡ ಪಾತ್ರೆ ಇದೆಯಲ್ಲ, ಆ ಆ ಪಾತ್ರೆ ತೆಕ್ಕೊಡು.
ಇದಲ್ವಾ?
ಜೋಪಾನ, ಗಟ್ಟಿಯಾಗಿ ಹಿಡ್ಕೊ.
ಏನೇನಿದೆ ಇದರಲ್ಲಿ?
ಗೊತ್ತಿಲ್ಲ ಅದು, ಅದು ನೋಡ್ಬೇಕಂತಾನೆ ತೆಗಿಬೇಕು ಇವಾಗ.
ಏನಿದೆ ತೆಗಿ ನೋಡೋಣ.
ಓ
ಹಾಂ
ಏನಿದೆ ಅಂತ ನನ್ಗೇನ್ ಗೊತ್ತು?
ಹಾಂ ಗಟ್ಟಿಯಾಗಿಡಿ.
ಅಮ್ಮ, ನೀವು ದೂರ ಹೋಗಿ ಸ್ವಲ್ಪ.
ಹಾಂ ಹಂಗೆ.
ಹಬ್ಬ, ಓಹೋ ಹೋ ಹೋ, ನೋಡೇಶನ, ಇಡೀ ಊರಿಗೆ ಹಂಚ್ಬೋದು ಕಣೆ.
ಅದು ತಟ್ಟೆಗಳು, ಬೌಲ್, ಪಾತ್ರೆಗಳು ಅಲ್ವಾ?
ಇದನ್ನೆಲ್ಲ ಓಲೆಕ್ಸಲ್ಲಿ ಮಾರಿ ಬಿಡೋಣ
ಅಂದ್ರೆ ಡೈಲಿ ಯೂಸ್ ಡೈಲಿ ಯೂಸ್ ಮಾಡಲ್ವಲ್ಲ, ಹಬ್ಬ ಹುಣ್ಣಿಮೆಗೆ ಈ ತರ ತೆಕ್ಕೊಂಡು ಯೂಸ್ ಮಾಡ್ಕೊಂಡು ಮತ್ತೆ ವಾಶ್ ಮಾಡಿ ಮತ್ತೆ ಇಡೋದು.
ಅಪರೂಪಕ್ಕೆ. ಹೌದು. ಏನ ಬಿಲ್ಲಿ ಹತ್ರ ಮಾತಾಡ್ತಿದ್ದಾಳ?
ಬಿಲ್ಲಿ ಹತ್ರ ಮಾತಾ ಮಾತಾಡು ಚಿನ್ನ.
ಬಿಳಿ
ಹ್ಮ್
ಬಿಲ್ಲಿ, ಹಾ
ಬಿಳಿ
ಹ್ಮ್
ಹಾ
ತಿಂತಿದ್ದೀಯಾ?
ಹ್ಮ್ ಅದು ಸುಮ್ಮನೆ ಕೂತಿರೋದು, ಸುಮ್ಮನೆ ಕೂತಿದೀಯಾ?
ಹೌದಾ? ಇಲ್ವೇ ಇಲ್ವಾ?
ಇಲ್ ಬಾ, ಅಲ್ಯಾಕೆ ಹೋದೆ, ಇಲ್ ಬಾ,
ಅಷ್ಟೇ, ಬೇಗ ಬೇಗ ಬಾ.
ಬೇಗ ಬೇಗ ಬಾ, ಬೇಗ ಬೇಗ.
ಬೇಗ ಬೇಗ ಬಾ.
ಇವತ್ತು ಹಬ್ಬನ ಗುಡಿಯಾ?
ಹಬ್ಬ ಇದೆ, ಹಬ್ಬ.
ಇವತ್ತು ಹಬ್ಬ.
Happy Ramzan sir.
Thank you.
ಹೇಗಿದೆ ಶರ್ಟ್?
ಆ ನೋಡಿ ಇವಾಗ ಹಾಕಂತ ಇದ್ದೀನಿ, ಎಲ್ಲರೂ ನೋಡ್ರಪ್ಪ.
ಓಕೆನಾ? ಹಾಂ
ಮಗಳು ಕೊಡಿಸಿದ್ದು ತುಂಬ ಚೆನ್ನಾಗಿದೆ. I am very happy. ಅವಳ ಮನಸ್ಸಿನಷ್ಟೇ ಶುಭ್ರವಾಗಿದೆ ಇದು ಅಂತ ಹೇಳಕ್ ತುಂಬ ಸಂತೋಷ ಆಗತ್ತೆ.
ಹ್ಞೂ
ಎಲ್ಲರಿಗೂ happy Ramzan. ಹಾಂ ಆಯ್ತಾ?
thank you sir, thank you. ಹಾಂ, ನೋಡೋಣ ಒಳಗಡೆ ಏನು ಮಾಡ್ತಿದ್ದಾರೆ ಅಂತ.
ಆ
ಹಾಂ, ಆಯ್ತಾ ನಿಮ್ಮದು ಎಕ್ಸಸೈಸ್? ಇವಳು ಎದ್ದಿದ ತಕ್ಷಣನೇ ಅವಳ ರುಟೀನ್ ಮುಗಿಸ್ಕೊಳ್ತಾ ಇದ್ದಾಳೆ. ನಾನು ಅಮ್ಮ ಮಾತ್ರ ಫುಲ್ಲು ಬ್ಯುಸಿ ಆಗಿದ್ದೀವಿ. ಈ ಕಡೆ ನಮ್ಮ ಗುಡಿಯ ಏನೋ ತಿಂತಾ ಇದ್ದಾಳೆ, ಏನೋ ಮಂಡಕ್ಕಿ ಹಾಕ್ಕೊಟ್ಟಿದ್ದಾರೆ.
ಹೌದಾ?
ಓ ಹೌದು ಚಿನ್ನು, ಹೌದು, ಹಾಂ ತಿಂತಾ ಇದ್ದಾಳೆ. ಆಯ್ತಾ, ಇವಳಿಗೆ ಇವಾಗ ಏನಾದರೂ ಕೆಲಸ ಕೊಡಬೇಕು.
ಹೌದಾ?
ನಿಂದಿನ್ನ ಎಷ್ಟು ರೌಂಡ್ ಇದೆಯಪ್ಪ?
ನಂದು ಇನ್ನೊಂದು ಅರ್ಧ ಗಂಟೆ.
ಹ್ಞೂ, ಇನ್ನೊಂದು ಅರ್ಧ ಗಂಟೆನಾ?
ಹಾ, ಅರ್ಧ ಗಂಟೆ ಆದಮೇಲೆ ನಾನು ಆಮೇಲೆ ಬರ್ತೀನಿ.
ಸರಿ, ಹಾಂ ಹಾಂ ಸರಿ, ನೀನು ಬೇಗ ಮುಗಿಸ್ಕೊಂಡು ಬೇಗ ಬೇಗ ಬರಬೇಕು ಆಯಿತಾ?
ಬಾ, ಬೇಗ ಬೇಗ ಬಾ.
ಇವತ್ತು ಸ್ವಲ್ಪ ಫಾಸ್ಟಾಗಿರಬೇಕು, ಸ್ಲೋ ಮೂಮೆಂಟ್ ಏನಿಲ್ಲ.
ಅದು
ಎಸ್, ಓಕೆ.
ಓಕೆ ಅಲ್ವಾ ಚಿನ್ನು?
ಅಚ್ಚು ಎಲ್ಲರಿಗೂ ಹೇಳಪ್ಪ, ಹಿಂಗ್ ಹಿಂಗನ್ನು ಹ್ಯಾಪಿ ರಂಜಾನ್ ಟು ಆಲ್.
ಇಲ್ಲ, ಅವರು ಬ್ಯುಸಿ ಇದ್ದಾರೆ.
ಹಾ ಹಾ happy Ramzan.
Thank you,
Thank you.
Hmm done.
welcome, very good.
Come.
Okay, uppittu ready ಆಗಿದೆ. ಈಗ ಕವಾಲಿ ಎಲ್ಲ ಹಾಕಿದೀವಿ, ಯಾಕಂದ್ರೆ ಸ್ವಲ್ಪ ಹಬ್ಬದ ವೈಬ್ ಇರಲಿ ಅಂತ ಅಲ್ವೇನೆ?
ಹೌದು, ಮತ್ತೆ
ನಮ್ಮ ಫೇವ್ರೆಟ್ ಗುಲಾಬ್ ಜಾಮೂನ್ ರೆಡಿ ಆಗ್ತಾ ಇದೆ. ಏನಾದರೂ ಮಾಡ್ಲಿಕ್ಕಿದೆ ಇಲ್ಲಿ? ಏನಿಲ್ಲ,
ಇಲ್ಲೇನಿಲ್ಲ, ನಿಮ್ ನೀವೆಲ್ಲ ತಿಂಡಿ ತಿನ್ಕೊಂಡು ಆ ಕಡೆಗೆ ಹೋಗ್ಬಿಡಿ.
ಓಡೋಗ್ಬಿಡಿ.
ಹಾಂ ಹಾಂ, ಬಾಸ್ನಹಲ್ಲ ತಟ್ಟೆಗಳು.
ಹಾಂ ಸರಿ ಆಯಿತು, ಈಗ ತಿಂಡಿ ಮುಗಿಸ್ಕೊಳ್ಳೋಣ. ಈ ರೀತಿ ಎಕ್ಸಸೈಸ್ ಆದಮೇಲೆ ಆ್ಯಕ್ಚುಲಿ ಪ್ರೋಟೀನ್ ತುಂಬ ಇಂಪಾರ್ಟೆಂಟು. ನೀವು ಲಾಸ್ಟ್ ಟೈಮ್ ಒಬ್ರು ಹೇಳಿದ್ರಿ ಡ್ರೈ ಫ್ರೂಟ್ಸ್ನೆಲ್ಲ ಸೇರಿಸಿ ಒಂದು ಪ್ರೋಟೀನ್ ಪೌಡರ್ ಮಾಡ್ಕೊಳ್ಳಿ, ಲಾಸ್ಟ್ ಟೈಮ್ ಮಾಡಿದ್ರಲ್ಲ ಅಂತ. ಆ್ಯಕ್ಚುಲಿ ಡ್ರೈ ಫ್ರೂಟ್ಸಲ್ಲಿ ಪ್ರೋಟೀನ್ ಇರುತ್ತೆ, ಬಟ್ ಕಾರ್ಬ್ಸ್ ಕೂಡ ಹೆಚ್ಚಾಗಿರುತ್ತೆ. ಎಕ್ಸಸೈಸ್ ಆದಮೇಲೆ ಇಮ್ಮಿಡಿಯೇಟ್ ಬಾಡಿ ಪ್ರೋಟೀನ್ನ ಅಬ್ಸರ್ವ್ ಜಾಸ್ತಿ ಮಾಡಬೇಕು, ಅದು ಆ್ಯಕ್ಚುಲಿ ಕಾನ್ಸೆಪ್ಟ್ ಇರೋದು. ಒಳ್ಳೆ ಬ್ರ್ಯಾಂಡ್ ಯಾವುದು ಪ್ರೋಟೀನ್ ಪೌಡರ್ ಅಂತ ನೋಡಿ ನಾವು ಒಂದು ತೊಗೊಳ್ಳೋಣ ಅಂತೆ. Thank you Gudiya.
Welcome ಬೋಲೋ.
ಹ್ಞೂ ಹ್ಞೂ
अब जा बैठ जा तू बैठ यहाँ है ना ಇದಕ್ಕೆ यहाँ है ना बेटा
ಹಾಂ ನನಗೆ ಹಾಂ ಇದೇ ತೊಗೊಂಡೋಗ್ತೀಯ ಮತ್ತೆ ವಾಪಸ್ಸು? ಹಾಂ ತೊಗೊಂಡೋಗು.
<laughs>
ಕೊಡು ಮಗ್ನೆ.
ದೇದ ಬೇಟ.
ನೀನು ನಂಗೆ ಕೊಟ್ಟಿದ್ದಾನೆ ಅದು, ಕೊಡು ಗುಡಿಯ, ನನಗೆ ಹಸಿವಾಗಿದೆ.
ನಿಂಗೆ ಎಲ್ಲಿದಲ್ಲ?
ಹ್ಞೂ ಹಸುವಾಗಿದೆ. ಹ್ಞೂ
ಕಾಯಿ ತಿಂತಿದೆ.
ಕಾಯಿ ತಿನ್ನು. ಹಾಂ ಓಕೆ, ಚೆನ್ನಾಗಿದೆಯಾ?
ಗುಡಿಯ ಮಿರ್ಚಿಗೆ ಗುಡಿಯವು, ಮಿರ್ಚಿಗೆ ಗುಡಿಯವ.
क्या होना चाहिए?
ಚಿಲ್ಲಿ.
ಚಿಲ್ಲಿ.
ಹ್ಞೂ ಚಿಲ್ಲಿ
ಈ ಅಲ್ಯೂಮಿನಿಯಂ ಎಲ್ಲ ಹೋಗೋದೇ ಇಲ್ಲಲ್ಲ? ಹೋಗೋದೇ ಇಲ್ಲ.
ಹೋಗುತ್ತೆ, ಟೈಮ್ ಬರಬೇಕು.
ಯಾವಾಗ ನಿಮ್ಮ ಟೈಮ್ ಬರುತ್ತೆ ಅಷ್ಟೇ, ಆಯಿತಾ?
ಹ್ಞೂ ಅದೇ ಅಪರೂಪಕ್ಕೇನೆ ಕಣೆ ಇದು.
ಇರಲಿ, ಇದು ಅಪರೂಪ ಅಂದರೆ ಓಕೆ ಕಣೆ. ಹ್ಞೂ ಆಯಿತಾ?
ನಾವು ಜಾಸ್ತಿ ಕ್ವಾಂಟಿಟಿ ಮಾಡಬೇಕಂದ್ರೆ ಈ ಥರ ಅಲ್ಯೂಮಿನಿಯಮೇ ಸಿಗೋದು ನಮಗೆ, ಸ್ಟೀಲಲ್ಲಿ ಸಿಗಲ್ಲ.
ದೊಡ್ಡ ಪಾತ್ರೆ ಇಲ್ವಾ?
ಸಿಕ್ ದೊಡ್ಡ ಪಾತ್ರೆ ಎಲ್ಲ ಸ್ಟೀಲಲ್ಲಿ ಸಿಗಲ್ಲ,
ಸಿಗಲ್ಲ ಅನ್ಬೇಡ, ಇಲ್ಲಿ ಮನೇಲಿ ಇಲ್ಲ.
ಸಿಗಲ್ಲ.
ಓ ನೋಡ್ ಗುಡಿಯಾ, ಎಷ್ಟು ನಿನ್ ಥರನೇ ನೆಗೆಟಿವ್ ಆಗಿ ಮಾತಾಡ್ತಾಳೆ.
खा बेटा जल्दी.
ಬಾಸನವನಲ್ಲಿ ಜ
ಹ್ಞೂ
ಇದಿದು.
ಹ್ಞೂ ಜ
ಅದು ಕೊಡು, ಇಲ್ಲ ಕೊಡು.
ಒಂದು ಒಂದು
ಹ್ಞೂ ಒಂದು ಅಲ್ಲ, ಎರಡದು
ಹಾಂ
ಒಂದು
ಎರಡು.
ಎರಡು.
ಇದಿದು.
ಹ್ಞೂ
ಹ್ಞೂ
ಇದರಲ್ಲಿ ಇದರಲ್ಲಿ ಇದರಲ್ಲಿ.
ಅದ್ರಲ್ಲಿ ಹಾಕ್ಬೇಕಂತೆ ಅಮ್ಮ ಅವಳಿಗೆ. ಹಾಂ ಹಾಂ ಹಾಕಿದ್ರಾ? ಹಾಂ ಸಾಕು ಬಿಡಿ. ಹಾಂ ಇನ್ನೊಂದು ಸ್ವಲ್ಪ ಸಾಕು.
ಇನ್ನೊಂದು ಸ್ವಲ್ಪ
ಹಾಂ ತಗೋ ತಿನ್ನು. ಹ್ಞೂ ಅಮ್ಮ ಜಲ್ದಿ ಆ ಪ್ಲೇಟೆಲ್ಲ.
ಆಗ್ತೈತಿ.
ಎಲ್ಲಿಗೆ ಹೋಗ್ತಾ ಇರೋದು? ಓಯ್ ಓ
ಹ್ಞೂ.
ಕಾಕರಿಸ್ ಬೇಟಯ್ಯ ಗುಡಿಯಾ.
ಹೇಳು. ಅಲ್ಲ
ಅಲ್ಲಲ್ಲ.
ಹಾಂ.
ला इलाहा।
ಅಲ್ಲ.